ವರ್ತನೆ ಮಾಡ್ರಿ, ಏನ ಗಾಡಿ ಪೋಸ್ಟ್ ಮಾರ್ಟಮ್ ಆಗಿ.
ಪಂಪಾಪತಿ, ಯಾಕೋ ಇಷ್ಟು ಲೇಟು?
ಹಾ ಅಪ್ಪಾಜಿ, ಗಾಡಿ ಆಡಾಗಿತ್ತ.
ಯಾವ ಗಾಡಿಯೋ?
ಇದು ಚಿಕ್ಕಬಾಳಿಕೆ.
ಏ ತಲೆ ಹರಟೆ, ಏನೇನೋ ಮಾತನಾಡ್ತಿದ್ಯಾ?
ಎಲ್ಲಿ ಎಲ್ಲಿ ಕಚ್ಚಿದ್ರಲ್ಲ ನಾನು ಪಾಡಿ ಕಚ್ಚ. ಹಾ, ಏ ಬಂದಾರಪ್ಪ, ಬಂದಾರ. ಶಾಂತಪ್ಪನವ್ರು ಬಂದಾರ, ಬರಾಕತ್ತಾರ. ಹಾ, ಬರ್ರಿ ಬರ್ರಿ ಬರ್ರಿ.
ಹಲೋ ಶಾಂತೇಶ್.
ಅಣ್ಣ, ನಿನ್ನ ಪ್ರವಾಸ ಸುರಕ್ಷಿತವಾಗಿ ಸಾಗಿದ್ದೇನಣ್ಣ?
ಹಾ ಶಾಂತೇಶ್, ಮೊದಲು ಇವಳಿಗೆ ಸಮಾಧಾನ ಹೇಳು. ನೀನು ಪ್ರವಾಸಕ್ಕೆ ಹೋದಾಗಿನಿಂದಲೂ ಪ್ರತಿನಿತ್ಯ ನಿನ್ನನ್ನೇ ಜ್ಞಾಪಿಸ್ತಾ ಇದ್ದಳು.
ನನ್ನ ಮುದ್ದು ತಂಗಿಯ ಮನಸ್ಸೇ ಅಷ್ಟು ಸೂಕ್ಷ್ಮಣ. ಈ ನನ್ನ ತಂಗಿಗೆ ನಿನ್ನಂತ ಪತಿ ಸಿಕ್ಕಿದ್ದು ಅವಳ ಪೂರ್ವಜನ್ಮದ ಪುಣ್ಯವೇ ಶಿವಿ.
ಅಪ್ಪಾರಿ ಬಾರಿ ನೋಡ್ರಿ, ಇದನ್ನೊಂದು ಬಾರಿ ಹೇಳಿದ್ರಿ ನೀವು. ಯಾಕಂದ್ರ ಸೀತಾ ರಾಮ ಇದ್ದಂಗ ಅವ್ರು, ಅವ್ರಿಬ್ಬರು ನಡುವೆ ನಾವು ಬಾಣಮಪ್ಪ ಇದ್ದಂಗ. ಭಾರಿ ಜೋಡಿ ಬಂದೈತಿ.
ನಿಜ ಪಂಪಾಪತಿ, ನಿನ್ನ ಮಾತು. ದೇವರಿಗೆ ಮುಖ್ಯವಾಗಿ ಒಬ್ಬ ಪೂಜಾರಿ ಇರ್ತಾನೆ, ಅದರಂತೆ ನೀನು ಕೂಡ ಇವರ ಸೇವಕನಾಗಿದ್ಯಲ್ಲ, ನಿನ್ನನ್ನು ಮೆಚ್ಚಬಹುದೇ.
ಮತ್ತ ಹಂಗಾರಿ ಮತ್ತ ಹಂಗ ಅಂದ್ರ ಹೆಂಗ್ರಿ? ನಮ್ಮವ್ವ ನಮ್ಮಪ್ಪ ಸತ್ ಮ್ಯಾಗ ನನ್ನ ಯಾರು ಸಾಕೋರು ಇದ್ರು? ರೋಡ್ ದಂಡಿಗೆ ಹಾಕಿ ಹೋಗಿದ್ರತ್ತ. ನಮ್ಮವ್ವ ನಮ್ಮಪ್ಪ ಸ್ವಂತ ಮಗನಿಗಿಂತ ಹೆಚ್ಚು ಸಾಕಿ ಕಿಸಿ ನನ್ನ ಇಟ್ಟು ದೊಡ್ಡವನ್ ಮಾಡಿಬಿಟ್ಟಾರ. ನನ್ನ ಮುಂದೆ ಯಾರಿಲ್ಲ.
ಅಣ್ಣ, ಇದೇನೋ ಮಾತಿನಲ್ಲೇ ತುಂಬಾ ವೇಳೆ ಆಗ್ತಾ ಇದೆ, ನೀವು ಸ್ವಲ್ಪ ಕುಳ್ಕೊಳ್ಳಿ, ನಾನೀಗ್ಲೇ ಕಾಫಿ ತೆಗೆದುಕೊಂಡು ಬರ್ತೀನಿ.
ಏ ನೀ ಚಾ ಮಾಡ್ದ? ನೀ ಎಲ್ಲಾ ಚಾ ಎಲ್ಲಾ ಕೆಲಸ ನೀನ ಮಾಡಿ ನೋಡ್ ಮಮ್ಮಿ. ಸ್ವರ್ಗ ಹಿಂಗಾಗಿ ನೀ ನಾ ಹೆಂಗದ ನಾ ಯಾಕತ್ತೀನಿ? ನಾ ಚಾ ಮಾಡ್ಕೊಂಬರಕಾದೀನಿ, ಕಸ ಹುಡ್ಗಾಕತ್ತೀನಿ ಮನ್ಯಾಗ. ನಾ ಹೊಕ್ಕಿನ ಮಮ್ಮಿ, ಆರಾಮ್ ಇಬ್ರು ಜೋಡಿ ಮೇಲೆ ಕೂತ್ ಬಿಡ್ರಿ.
ಆಯ್ತು ಮಗನೇ, ಹೋಗಿ ತೆಗೆದುಕೊಂಡು ಬಾ.
ಹಾ, Okay okay mummy.
<laughs> ಇವನೊಬ್ಬ ವಿಚಿತ್ರ ಮನುಷ್ಯ. ಕೆಲಸ ಅಂದ್ರೆ ಇವನಿಗೆ ಪಂಚಪ್ರಾಣ. ಹಾ ಶಾಂತೇಶ್, ನಿಮ್ಮ ಪತ್ರಿಕೆ ಉದ್ಯಮೆಯ ಸಲುವಾಗಿ ಪ್ರವಾಸ ಮಾಡಿದ್ದಾಯ್ತು. ನಿಮ್ಮ ಪತ್ರಿಕೆಯ ಮೂಲ ಉದ್ದೇಶವೇನು?
ಮುಖ್ಯವಾದ ವಿಷಯವನ್ನೇ ಪ್ರಶ್ನಿಸಿದ್ದೇವೆ ನಾನು. ನಮ್ಮ ಪತ್ರಿಕೆಯ ಮೂಲ ಪ್ರಯತ್ನವಿಷ್ಟೇ, ಸಮಾಜ ಮತ್ತು ಸರ್ಕಾರ ಎರಡು ಎಚ್ಚರಗೊಳ್ಳಬೇಕು. ಪ್ರಜೆಗಳ ಹಿತಾಸಕ್ತಿಯನ್ನು ಮಂತ್ರಿಗಳು ಬರ್ತಿಲ್ಲ, ಮಂತ್ರಿಗಳ ತಂತ್ರವನ್ನು ಪ್ರಜೆಗಳು ಬರ್ತಿಲ್ಲ. ಸಮಾಜ, ಸರ್ಕಾರ, ಪತ್ರಿಕೆ, ಮಂತ್ರಿಗಳು ಈ ನಾಲ್ಕು ಸ್ಥಾನಕ್ಕೂ ಒಂದಕ್ಕೊಂದು ನಿಕಟವಾದ ಸಂಬಂಧವಿದ್ದರೂ ಕೂಡ ಒಂದಕ್ಕೊಂದು ಹೋಲದ ಮಾತು. ಅದು ಬರೀ ಕನಸು. ಅದಕ್ಕಂತಲೇ ಈ ಹೀನ ದೃಶ್ಯವನ್ನು ಕಂಡು ಇಲ್ಲಿ ಕಾನೂನು ಕಣ್ಮುಚ್ಚಿ ಕುಳಿತಿದೆ. ದೇಶದಲ್ಲಿ ಇಂಥ ವಂಚಕರ ನಿರ್ವಂಶಕ್ಕಾಗಿ ನಮ್ಮ ಪತ್ರಿಕೆ ಪತ್ರಿಕೆಗಳು ಹಗಲಿರುಳು ಶ್ರಮಿಸಿ ಗುರಿ ಸಾಧಿಸುವ ಹೆಗ್ಗುರಿಯಲ್ಲಿದೆ. ಅಂದ ಹಾಗೆ ನಮ್ಮ ಪ್ರಯತ್ನಕ್ಕೆ ತಮ್ಮ ಕಾನೂನು ಏನು ಹೇಳ್ತೀರಿ ಇನ್ಸ್ಪೆಕ್ಟರ್?
ಶಾಂತೇಶ್, ನೀನು ತಿಳಿದುಕೊಂಡಿರುವ ಹಾಗೆ ಕಾನೂನು ಎಂದಿಗೂ ಕಣ್ಣು ಮುಚ್ಚಿ ಕುಳಿತುಕೊಂಡಿಲ್ಲ. ನಾನೊಬ್ಬ ಪೊಲೀಸ್ ಅಧಿಕಾರಿ ನಿಜ, ಆದರೆ ನ್ಯಾಯ, ನೀತಿ, ಧರ್ಮಕ್ಕೆ ನಾನು ತಲೆಬಾಗುತ್ತೇನೆ. ಅನ್ಯಾಯ, ಮೋಸ, ವಂಚನೆ, ಲಂಚಕೋರರ ತಂಡಕ್ಕೆ ನಾನು ಸಿಂಹ ಸ್ವಪ್ನನಾಗುತ್ತೇನೆ.
ನೋಡು ಇನ್ಸ್ಪೆಕ್ಟರ್, ನೋಡು ಶಾಂತೇಶ್, ನಮ್ಮ ಈ ಡ್ಯೂಟಿಯಲ್ಲಿ ಲಂಚಕೋರರಿಗೆ ಕೊಂಚ ಅವಕಾಶ ನೀಡುವುದಿಲ್ಲ. ಕೊನೆಗೆ ಆ ಲಂಚದ ಲಕ್ಷ್ಮಿಗೆ ತನಗೆ ಅರ್ಥವಾಗಬೇಕು, ಲಂಚಕ್ಕೆ ನಾಚಿಕೆ ಬಂತು ಎಂದು.
Very good inspector, very good. ದೇಶದಲ್ಲಿ ನಿಮ್ಮಂತ ದಕ್ಷ ಅಧಿಕಾರಿಗಳು ಸಿಗುವುದು ಇನ್ನೂ ಬಹಳ ವಿರಳ. ಪ್ರತಿಯೊಬ್ಬ ಅಧಿಕಾರಿ ತಾನು ತೊಟ್ಟ ಕಾಕೆ ಬಟ್ಟೆಗೆ ಕಣ್ಣು ಕೊಟ್ಟು ಮುನ್ನಡೆದರೆ ಅನ್ಯಾಯ ಅಳೆಯುವುದು ಯಾವ ಸಂದೇಹವೂ ಇಲ್ಲ. ಅಂತೂ ನಾಳೆಯ ನಮ್ಮ ದಿನಪತ್ರಿಕೆ ಮೊದಲನೇ ಅಂಕದಲ್ಲಿ ಮೂಡಿ ಬರುತ್ತಿದೆ ನಿಮ್ಮ ವಿಷಯ, ಲಂಚಕ್ಕೂ ನಾಚಿಕೆ ಬಂತು ಎಂದು.
ಮೊದಲು ಹಾಕ್ಬೇಕ್ರಿ ಅದನ್ನ, ಮೊದಲು ಹಾಕ್ಬೇಕದನ್ನ ನೀವು. ಯಾಕಂದ್ರ ನಮ್ಮ ದಣದಂತವ್ರು, ನಮ್ಮ ಅಪ್ಪಾಜಿ ಅಂತವ್ರು ಇರೋ ತನ ಲಂಚಕ್ ನಾಚಿಕೆ ಅಲ್ಲ, ಅವ್ರ ಅವ್ಗೂ ನಾಚಿಕೆ ಬರ್ತೈತಿ. ನೀವು ದೊಡ್ಡ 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 ಅಕ್ಷರ ಹಾಕ್ರಿ, ಕನ್ನಡದಾಗ ಹಾಕ್ಬೇಡ್ರಿ. ನನಗೆ ಕನ್ನಡ ಓದಕ್ ಬರಲ್ಲ, ಬರೇ ಇಂಗ್ಲೀಷ್. ಕನ್ನಡ ಸಾಲಿ ಕಲ್ತಿಲ್ಲ, ಮೊನ್ನೆ ಆಟ ಹೋಗಿನ ಕನ್ನಡ ಸಾಲಿಗೆ, ಮುಂದೆಲ್ಲ ಬರೀ ಅಂಗನವಾಡಿನ ಕಲ್ತನ. ಇಂಗ್ಲೀಷ್ನಾಗ ಹಾಕ್ರಿ ಅಂದ್ರ ನಾವು ಓದವ. ಅಪ್ಪಾಜಿ ಫಸ್ಟ್ ಹಾಕ್ತಿರಲ್ಲ, ಚಾ ಕೊಡ್ರಿ.
ಹಾ, ಇಲ್ಲಿ ಇಕ್ಕಟ್ಟು ಕುಡಿ ನೋಡಿ ಹೇಳ್ಬಿಟ್ಟು ಇಕ್ಕಟ್ಟು ಕುಡಿದು ಬಿಡ್ತೀವಿ, ನಾನಿಂದ ಕುಡಿತೀವಿ.
ಇನ್ನೊಂದಿಟ್ರೆ ಬ್ಯಾಡ್ರಿ, ಅದು ಫ್ರಿಜ್ನಾಗ ಇಟ್ಟಿದ್ದೆ, ಐಸ್ ಹಾಕೊಂಬಂದಿನ ಅದ್ರಾಗ.
ತಲೆ ರೆಡಿ
ಹೇಳ್ಬೇಕ ನಾ ಮಾಡಿಲ್ಲ. ಅವ್ರಿಗೆ ಶುಗರ್ ಐತ್ರಿ ಅವ್ರು ಕುಡಿಯಲ್ಲ.
ಹಾ ಶಾಂತೇಶ್, ನನಗೆ ಟೈಮ್ ಆಯ್ತು, ನಾನಿನ್ನು ಡ್ಯೂಟಿಗೆ ಹೋಗಿ ಬರುತ್ತೇನೆ.
ಆಯ್ತು.
ಅಣ್ಣ, ಬಟ್ಟೆ ಬದಲಾಯಿಸಿ ಸ್ನಾನ ಮಾಡಿ ಊಟ ಮಾಡುವೆ ಅಂದೆ. ಬಾರಣ ಒಳಗೆ.
ಅಪ್ಪಾಜಿ ಬರ್ರಿ ನೀವು, ನಿಮ್ಮ ಬೈಲಿ ಒಂದಿಟ್ಟ ಮಾತಾಡ್ ಬರ್ರಿ, ದಗದೈತ್ ಬರ್ರಿ. ಹೋಗೇ ಬಿಟ್ರು ಅವ್ರು. ಅಪ್ಪಾಜಿ ಯಾಕ ಇತ್ತಿತ್ಲಾಗ ಹೋಗೋಲಾಗಿರತ್ತ ಕಡೆ
ಹೇ ಎಲ್ಲಿಗೂ
ಇದ್ರ ಆಯ್ತಿರತ್ತ, ಒಳಗ್ ಹೋಗಲಾಗಿರತ್ತ.
ಏನ್ ಮಾತಾಡ್ತೀವ ನೀನು?
ಮನೆ ಬೆಟ್ಟಾಗ್ಯದ್ರ ಹೇಳಿದ್ರು ಅವ್ರು ಎಟ್ ಮಾಡ್ತಾರ, ನೀವು ಎತ್ತಲ್ಲ ಆಗಿರತ್ತ ಅವ್ರು.
ಏನದು?
ಅದೇ ರೀ ಫೋನ,
ಹಾ, ಏನು ಮರ, ಏನೇನೋ ಮಾತಾಡ್ತೀಯ ನೀನು?
ಅದೇ ಸಿಕ್ಕಂಗ ಮಾಡಾಕತ್ತಾರತ್ತ. ನೀವು ಆ ಫೋನ ಒಂದ್ಸಲ ಎತ್ತರಿ, ಏನಾಗಿರತ್ತ ನೋಡೋಣ.
ಏನದು? ಏನದು?
ಫೋನ
ಹಂಗೆ ಹೇಳು, ಮನುಷ್ಯನಾಗಿಟ್ಟು ಬಡಿಬೇಡು, ಕ್ಲಿಯರ್ ಆಗಿ ಮಾತಾಡ್ದನ.
ಅದ ರೀ, ಒಂದ್ಸಲ ಎತ್ತರಿ ಫೋನ.
ಏನ್ ನೇರವಾಗಿ ವಿಷಯಕ್ಕೆ ಬಾರು.
ನೀವ್ ಎತ್ತಲಾರ್ದಕ್ಕ ಅವ್ರು ನಮ್ಮ ಕೈಯಾಗ ಒಂದ್ ಬಾಡ್ದ ಒಂದ್ ಮಾತು ಪೇಪರ್ ಬರ್ದು ಕೊಟ್ಬಿಟ್ಟಾರ.
ಹೌದಾ?
ಹೌದು, ಶೋರೂಮ್ದಾಗ ಇಟ್ಟಿನ ಗಪ್ರ ಮಟ್ಟ. ಅಪ್ಪಾಜಿ ಹೋದ್ರ ಅದನ್ನ. ಅಪ್ಪಾಜಿ ಅಪ್ಪಾಜಿ ಏನ ಹಿಂಗೈತೆ ಸಿಂಬಲ್ ಮ್ಯಾಲ, ಹಿಂಗೈತೆ ಮ್ಯಾಲ ಸಿಂಬಲ್ ಹಿಂಗ. ನಂದು ಹೆಸರು ಏನ್ರ ಬರ್ದಾರ ನೋಡಿದ್ರ.
ನಾನು ಏನಾರ ಹೆಸರು ಐತೆ ನೋಡಿದ್ರ ನನ್ನ ಕೈಯಾಗ ಕೊಟ್ಟು ಕಳ್ಸಿದ್ರೆ ಬರ್ರೋ ಬಂದಿರ್ಬೇಕು ಅವ್ರು.
ಪ್ರಿಯ ಶಾಂತೇಶ್, ಇವರಿಗೆ ನಿಮ್ಮ ಪ್ರೀತಿಯ ಪದ್ಮ ಸವಿನೆನಪುಗಳು. ನನ್ನ ನಿಮ್ಮ ಪ್ರೇಮದ ವಿಷಯ ಅಷ್ಟೇ ಅಲ್ಲದೆ ನಮ್ಮಿಬ್ಬರ ಮದುವೆ ವಿಷಯದ ಬಗ್ಗೆ ನಮ್ಮ ತಂದೆಯವರಿಗೆ ತಿಳಿಸಿದ್ದೇನೆ. ಅವರು ಕೂಡ ವರ ಪರೀಕ್ಷೆಗಾಗಿ ನಿಮ್ಮನ್ನ ನಮ್ಮ ಮನೆಗೆ ಕರೆದಿದ್ದಾರೆ. ಆದ ಕಾರಣ ದಯವಿಟ್ಟು ನಾಳೆ ತಪ್ಪದೆ ನಮ್ಮ ಮನೆಗೆ ಬರಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಇಂತಿ ನಿಮ್ಮ ಪ್ರೀತಿಯ ಪ್ರೇಯಸಿ ಪದ್ಮ.
ಸುದ್ದ ಮಾಡಿ ತಗದ ಪೇಪರ್ದಾಗ ಹೆಡ್ಲೈನ್ ಹಟ್ಟ ಬರೀತಿರತ್ ಮಾಡಿದ್ದಾನೆ. ಬಟ್ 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 ಅಂತ ಬಂದು ಹೊರಗೆ ಬಂದು ನಿಂದಿರ್ಬೇಕು.
ಈ ವಿಷಯ ನಮ್ಮಿಬ್ಬರಿಗೆ ಗೊತ್ತಿರಬೇಕು, ಮತ್ತೆ ಯಾರಿಗೂ ನೆನಪಿಗೆ ಆಯ್ತಾನೆ?
ಯಾರ ಮುಂದೆ ಹೇಳ್ರೆ ಬಡಿತೀನಿ ಬಂದು.
ಹೇಳು ಅದನ್ನ.
ಅಪ್ಪಾಜಿ, ನನ್ ಬಾಯಿ ಹಿಂಗ ಯಾರ ಮುಂದೆ ಗುಡ್ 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 ಥಿಂಕ್ ಅಂದ್ರೆ ಹೊರ ಬರ್ಬೇಕು.
ಹೌದಾ? ನಡಿ, ಮೊದಲು ಸ್ನಾನ ಮಾಡಿ ಊಟ ಮಾಡೋಣ ಬಾ.